ಮೊನ್ನೆಯಷ್ಟೇ ಪ್ರಧಾನಮಂತ್ರಿಯವರನ್ನ ಭೇಟಿಯಾಗಿದ್ದಂತಹ CM Siddaramaiah 5 ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟಿದ್ರು. ಈಗ ಮೋದಿ ಸರ್ಕಾರ ಇದರಲ್ಲಿ ಒಂದು ಬೇಡಿಕೆಯನ್ನು ಈಡೇರಿಸಿದೆ. ಸಕ್ಕರೆಗೆ ಈಗಿರುವ 31 ರೂಪಾಯಿ MSPಯನ್ನು 40 ರೂಪಾಯಿಗೆ ಏರಿಸುವಂತಹ ಭರವಸೆ ಕೊಟ್ಟಿದೆ. ಇನ್ನೊಂದು ಕಡೆ ರೇಷನ್ ಅಂಗಡಿ ಸಂಘಗಳಲ್ಲಿ ಮಾರಾಟ ಮಾಡುವಂತಹ ರಾಗಿ, ಮೆಕ್ಕೆಜೋಳಕ್ಕೆ ನೀಡ್ತಾ ಇದ್ದ ಕಮಿಷನ್ ದರವನ್ನು 27 ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಹೀಗಿದ್ರೂ ನಮಗೇನೂ ಲಾಭ ಇಲ್ಲ ಅಂತ ರೈತರು ಹೋರಾಟ ಮುಂದುವರಿಸಿದ್ದಾರೆ.
ರಾಜ್ಯದಲ್ಲಿ ಕಬ್ಬು ಬೆಳೆಗಾರರು ನಡೆಸುತ್ತಿರುವ ಪ್ರತಿಭಟನೆಗಳಿಗೆಲ್ಲ ಮುಕ್ತಿ ಸಿಗುವ ಕಾಲ ಸನ್ನಿಹಿತವಾಗ್ತಿದೆ. ರಿಕವರಿ ಆಧಾರದಲ್ಲಿ ಪ್ರತಿ ಟನ್ ಕಬ್ಬಿಗೆ 3,200 ರೂಪಾಯಿ ಕೊಡಬೇಕು ಅಂತ ಬೀದರ್, ಕಲಬುರಗಿಯಲ್ಲಿ ಈಗಲೂ ರೈತರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಪ್ರತಿಭಟನೆಗಳ ಮಧ್ಯೆನೇ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿದ್ರು. ಎಥನಾಲ್ ರಫ್ತು ನೀತಿ ಸಡಿಲಿಸಿ ಸಕ್ಕರೆಗೆ ಕೊಡ್ತಿರೋ ಎಂಎಸ್ಪಿ ದರವನ್ನ 41 ರೂಪಾಯಿಗೆ ಹೆಚ್ಚಿಸಿದ್ರೆ ರೈತರಿಗೂ ಅನುಕೂಲವಾಗುತ್ತೆ ಅಂದಿದ್ರು. ಈಗ ಸಿದ್ದರಾಮಯ್ಯನವರ ಮನವಿಗೆ ಕೇಂದ್ರ ಸರ್ಕಾರ ಸ್ಪಂದಿಸಿದೆ. ಕೇಂದ್ರ ಆಹಾರ ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಸಿಎಂ ಮನವಿಯನ್ನ ಭಾಗಶಃ ಪುರಸ್ಕರಿಸಿದ್ದಾರೆ. ಸಕ್ಕರೆ ಮೇಲಿನ ಎಂಎಸ್ಪಿಯನ್ನ 31 ರೂಪಾಯಿಯಿಂದ 40 ರೂಪಾಯಿಗೆ ಹೆಚ್ಚಿಸುವ ಭರವಸೆ ಕೊಟ್ಟಿದ್ದಾರೆ. ಇದನ್ನ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸ್ಪಷ್ಟಪಡಿಸಿದ್ರು.
41 ರೂಪಾಯಿ ಕೇಳಿದ್ದಾರೆ, 40 ಮಾಡ್ತೀವಿ ಅಂತ ಹೇಳಿದ್ದಾರೆ, 40 ಮಾಡಿದ್ದೀವಿ ಅಂತ ಜೋಶಿ ಹೇಳಿದ್ದಾರೆ.
ಅದೇ ನೀವು ಹೋಗಿ ಬಂದ್ಮೇಲೆ ಇವ್ರು ಮಾಡ್ತಿದ್ದಾರಲ್ಲ ಸರ್, ಮೋದಿ ಅವ್ರು ಭೇಟಿ ಆದ್ಮೇಲೆ.
ಹೌದು, ನಾನು ಹೋಗಿ ರಿಕ್ವೆಸ್ಟ್ ಮಾಡಿದ್ಮೇಲೆ ಮಾಡಿರೋದು.
ಸಕ್ಕರೆಗೆ ನೀಡ್ತಿರುವ ಬೆಂಬಲ ಬೆಲೆಯನ್ನ 9 ರೂಪಾಯಿಯಷ್ಟು ಹೆಚ್ಚಿಸುವ ಭರವಸೆಯನ್ನ ಕೇಂದ್ರ ಸರ್ಕಾರ ನೀಡಿದೆ. ಆದಷ್ಟು ಬೇಗ ಅಧಿಕೃತ ಆದೇಶವನ್ನೂ ಹೊರಡಿಸಲಿದೆ. ಇದರ ಜೊತೆಗೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಿಸಿ ಅಂತ ರೈತರು ಹೋರಾಟ ನಡೆಸ್ತಿರೋ ಮಧ್ಯೆನೇ ಕೇಂದ್ರ ಸರ್ಕಾರ ಮೆಕ್ಕೆಜೋಳ ಖರೀದಿ ಮಾಡುವ ಸಂಘಗಳಿಗೆ ಕಮಿಷನ್ ಘೋಷಿಸಿದೆ. ಮೆಕ್ಕೆಜೋಳದ ಜೊತೆಗೆ ರಾಗಿ ಖರೀದಿ ಮಾಡ್ತಿರೋ ಸಂಘಗಳಿಗೆ ಉತ್ತೇಜನ ನೀಡಲು ಕ್ವಿಂಟಾಲ್ಗೆ 27 ರೂಪಾಯಿ ಕಮಿಷನ್ ಘೋಷಿಸಿದ್ದಾರೆ. ಪ್ರಹ್ಲಾದ್ ಜೋಶಿ ಅವರೇ ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕೇಂದ್ರ ಸರ್ಕಾರ ಸಕ್ಕರೆಗೆ ಎಂಎಸ್ಪಿ ಹೆಚ್ಚಳ ಮಾಡಿದೆ. ಮೆಕ್ಕೆಜೋಳ ಸೇರಿದಂತೆ ವಿವಿಧ ಧಾನ್ಯಗಳನ್ನು ಖರೀದಿಸೋರಿಗೆ ಕಮಿಷನ್ ಘೋಷಿಸಿದೆ. ಆದರೆ ಇದು ನೇರವಾಗಿ ರೈತರಿಗೆ ಲಾಭ ಆಗಲ್ಲ, ಉದ್ಯಮಿಗಳಿಗೆ, ಏಜೆಂಟರಿಗೆ ಲಾಭ ಆಗುತ್ತೆ ಅಷ್ಟೇ ಅಂತ ಬೀದರ್ನಲ್ಲಿ ರೈತರು ಹೋರಾಟ ಮುಂದುವರೆಸಿದ್ದು, ಸರ್ಕಾರ ಹೇಗೆ ರೈತರನ್ನ ಸಮಾಧಾನಪಡಿಸುತ್ತೋ ನೋಡಬೇಕು. Bureau report, News18.
ಇದಾಗಿತ್ತು ಇವತ್ತಿನ ಸೂಪರ್ ಪ್ರೈಮ್ ಅಟ್ 9. ಈಗ ಕ್ರೈಮ್ ಡೈರಿ ಪ್ರಸಾರವಾಗುತ್ತೆ. ನೋಡ್ತಾ ಇರಿ News18 Kannada.